ಇದೇನಾಗ್ತದೆ, ಅದ್ರದ್ದೆಲ್ಲ ಇದು ಹಿಡ್ಕೋತೈತಿ. ಇದು ನಾವು ತಿನ್ನೋದ್ರಿಂದ ದಿನನಿತ್ಯ ನಮ್ ಕ್ಯಾನ್ಸರ್ ಬರಕ್ ಕಾರಣ ಮೂಲ ಕಾರಣ ಇದೆ. ಇದು ಒಂದ ಕಾರಣ ಅಲ್ಲ, ಬೇರೆ ಬೇರೆ ಕಾರಣ ಇರ್ತಾವ. ಅದನ್ನ ದಯವಿಟ್ಟು ಅಂಗಡಿ ಮಾಲಕರು ನಿಮ್ಗೆಲ್ಲ ಗೊತ್ತಾಗ್ತೈತಪ್ಪ ಅಂದ್ರೆ ಮೊದಲು ಯಾಕೆ ಹೆಣ್ಮಕ್ಳು ಅದ ಮಾಡ್ತಿರ್ತಾರೆ, ನಾವು ಮನ್ಯಾಗ ಮಾಡ್ತಾರೆ, ನಿಮ್ಮ ಮನ್ಯಾಗ ಮಾಡ್ತಿರ್ತಾರ. ಅಜ್ಜಿಗೆ ಎಣ್ಣೆ ಉಳಿತೈತಲ್ಲ, ಇದು ಎಣ್ಣೆ ಪಾವ್ ಕೆಜಿ ಉಳಿತದಪ್ಪ ಅಂತ ಒಳ್ಳೆ ಎಣ್ಣೆ, ಚಲೋ ಎಣ್ಣೆ ಹಾಕ್ಬೇಡ. ಅದ್ರಾಗ ಅದು ವಿಷಾಯಿ ಪರಿವರ್ತನೆ ಕುದಿಸಿ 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 ಏನಾಗ್ತದೆ, ವಿಷಾಯಿ ಪರಿವರ್ತನೆ ಆಗ್ತದೆ. ದಯವಿಟ್ಟು ಅದು ಉಪಯೋಗ ಮಾಡಿ. ಅದ್ರ ಕರೆದ್ರಪ್ಪ ಅಂದ್ರೆ ಮತ್ತೆ ಅದು ಕಪ್ಪು ಹೊಡಿತೈತಿ. ಉದ್ದೇಶ ಅದು ವಿಷಾಯಿ ಪರಿವರ್ತನೆ ಆಗ್ತದೆ. ದಯವಿಟ್ಟು ನೀವು ಕುಟುಂಬದವರು ಉಪಯೋಗ ಮಾಡಬೇಡ್ರಿ, ಜನಕ್ಕೂ ತಿನ್ನಿಸ್ಬೇಡ್ರಿ.
ಹೆಸರು
ಇದು ಒಟ್ಟ ದಯವಿಟ್ಟು ಉಪಯೋಗ ಮಾಡಬಾರ್ದು.
ಹೆಸರು ಅನ್ನೋರ್ ಅಡ್ರೆಸ್ ಅನ್ನೋರ್ ಕೇರು.
ಸ್ವಲ್ಪ.
ಫೋನ್ ನಂಬರ್ ಹೇಳಿ ನಿಮ್ದು.
ಈಗೆಲ್ಲ ಮುಚ್ತಾರೆ ಈಗ.
ಏನು ಮುಸ್ತ್ರಿ ಬಿಡ್ರಿ, ನಾವು ಬಂದಾಗ ಮುಸ್ತ್ರಿ.
ಇಲ್ಲ ಸರ್, ಡೈಲಿ ಡೈಲಿ.